ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತಾನೆ ನಾಗರ ಪಂಚಮಿ ಹಬ್ಬದ ವ್ಲಾಗ್ನ. ಸೊ ನೋಡ್ತಿರೋಂಥ ಎಲ್ಲ ವ್ಯೂವರ್ಸ್ಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದ, ನನ್ನ ಕುಟುಂಬದ ಕಡೆಯಿಂದ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವರು. ನಿನ್ನೆ ನಾಗರ ಪಂಚಮಿ ಹಬ್ಬ ಆಗೈತಿ. ಸೊ ಆಲ್ರೆಡಿ ಇವತ್ತು ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೋಡಿ. ಭಾಳ ಲೇಟಾಗಿ ಶೇರ್ ಮಾಡ್ಕೊಂಡ್ರೆ ಚೆನ್ನಾಗಿರಂಗಿಲ್ಲ ಅಂತೇಳಿ ಇನ್ನೂ ಒಂದು ಐದಾರು ವ್ಲಾಗ್ ಎಲ್ಲ ಪೆಂಡಿಂಗ್ ಅದಾವು, ಅವ್ನ ಸೈಡಿಗಿಟ್ಟು. ಸೊ ಈ ವ್ಲಾಗ್ನ ಈಗ ಫಸ್ಟ್ ಶೇರ್ ಮಾಡ್ಕೊಳಕಂತೀನಿ. ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಇನ್ನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನನ್ನ ವ್ಲಾಗ್ಸ್ ನೋಡಕ್ಕಂತಿದ್ರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣಂತ. ಸೊ ಅರವಿಂದ್ ಈಗ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ರಿ. ಬೆಳಗ್ಗೆ ರಂಗೋಲಿ ಹಾಕೋವಾಗ ವ್ಲಾಗ್ ಮಾಡಿದೆ. ಸಿಂಪಲ್ ಅಂದ್ರೆ ವೆರಿ ಸಿಂಪಲ್ ಆಗಿ ರಂಗೋಲಿ ಹಾಕಿನಿ, ಭಾಳ ಗ್ರ್ಯಾಂಡಾಗಿ ಏನು ಹಾಕಿಲ್ಲ. ಪಾಯಸ ಯಾಕೆ ಮಾಡ್ಬೇಕು?
ಪಾಯಸ ಮಾಡ.
ಈ ಸೈಡ್ ಬಾಯಲ್ಲಿ.
ಪಾಯಸ ಮಾಡ.
ಯಾಕೆ ಮಾಡ್ಬೇಕು ಹೇಳ ಪಾಯಸ?
ತಿನ್ನಕ.
ತಿನ್ನಕ್ಕೆ ಯಾಕೆ ಮಾಡ್ಬೇಕು?
ಹಬ್ಬ.
ಹಬ್ಬ ಏನು ಹಬ್ಬ ಐತಿ?
ನಾಗರ ಪಂಚಮಿ.
ಇವತ್ತು ನಾಗರ ಪಂಚಮಿ? ಮತ್ತೆ ಇವತ್ತು ನಾಗರ ಪಂಚಮಿ ಹಬ್ಬ ಅಲ್ಲ, ಮತ್ತು ನಿಮ್ಮ ಸ್ಕೂಲ್ನಾಗ ಯಾಕೆ ರಜಾ ಕೊಟ್ಟಿಲ್ಲ?
ನಮ್ಮ ಟ್ಯೂಷನ್ ಹಾಲಿಡೇ ಕೊಟ್ಟೈತಿ ಈ.
ಟ್ಯೂಷನ್ ಹಾಲಿಡೇ ಕೊಟ್ಟೈತಿ?
ಹಾಂ.
ಸ್ಕೂಲ್ ಯಾಕೆ ಹಾಲಿಡೇ ಕೊಟ್ಟಿಲ್ಲ ಮತ್ತೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ನೋಡ್ರಿ, ಅರವಿಂದ್ ಇವತ್ತು ಸ್ಕೂಲ್ ಇಲ್ಲ ಅಂತಂದು ಅನ್ಕೊಂಡಿದ್ವಿ ನಾವು. ನೋಡಿದ್ರ ಅರವಿಂದ್ ಸ್ಕೂಲ್ ಇತ್ತು ಇವತ್ತು. ಮತ್ತು ನಾಗರ ಪಂಚಮಿ ಹಬ್ಬ ಐತೆ ಅಂತೇಳಿ ಸ್ಕೂಲ್ ಎಲ್ಲ ರಜಾ ಇರ್ಬೋದು ಅಂತೇಳಿ ನಾವು ಮೆಸೇಜಸ್ ಚೆಕ್ ಮಾಡಲಿಲ್ಲ. ಚೆಕ್ ಮಾಡ್ಬೇಕಂತಂದ್ವಿ, ಮಾಡೋ ಟೈಮಿಗೆ ಮತ್ತೇನ ಮರ್ತಾ ಬಿಟ್ವಿ ಕೆಲ್ಸದ ಗದ್ದಲದೊಳಗೆ. ಸೊ ರಜಾ ಇರ್ಬೋದು ಅಂಥೇಳಿ ಹಸ್ಬೆಂಡನ್ನು ನಾನು ಎಬ್ಸಿಲ್ಲ. ಮತ್ತು ನನಗೆ ಎಚ್ಚರನ ಆಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ರಜಾ ಇರ್ಬೋದು ಅಂತಂದು ಹಂಗೆ ಮಕ್ಕೊಂಡಿವಿ, ಆಟೋ ಬಂದ್ಬಿಟ್ಟೈತಿ. ಮತ್ತೇನು ಮಾಡೋದು ಅಂತ ಹಂಗೆ ದಡಗ್ನ ಇವ್ನ ಎಬ್ಬಿಸಿ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿದ್ವಿ.
ನಂಗೆ ಹಾರ್ನ್ ಸ್ವಲ್ಪ ಕೇಳೈತಿ.
ಕೇಳೈತಿ, ಮತ್ತೆ ಹೇಳ್ಬೇಕಿಲ್ಲ? ಕೇಳಿದ್ರೆ ಹಂಗೆ ಮಕ್ಕೋತಿಲ್ಲ. ಹ್ಞೂ, ಮತ್ತು ಹಸ್ಬೆಂಡ್ ಬೈಕ್ ಮ್ಯಾಗ ಕರ್ಕೊಂಡೋಗಿ ಸ್ಕೂಲ್ಗೆ ಹೋಗಿಬಿಟ್ಟು ಮತ್ತು ಅವ್ರು ಡ್ಯೂಟಿಗೆ ಹೋದ್ರು ನೋಡ್ರಿ. ಇವತ್ತು ನಾಗರ ಪಂಚಮಿ ಹಬ್ಬ ಅಂತ ಇವತ್ತೇನು ಸ್ಪೆಷಲ್ ಮಾಡಲ್ಲ ಮಮ್ಮಿ ಅಂತ ಹೇಳ ನಾನು. ಸೊ ಇನ್ಮ್ಯಾಗ ಮಾಡ್ಬೇಕು ನೋಡ್ರಿ.
ಏನ್
ಮಾಡಿ ಮಾಡೋದಂಗೆ ಆಗೈತಿ ನೋಡಿ, ಕತ್ಲು ಕತ್ಲಾಗೈತಿ.
ಪೈಸಾ.
ಪಾಯಸ ಮಾಡ್ತಾರ ನಾಗರ ಪಂಚಮಿಗೆ?
ಮತ್ತ ಹೋಳಿಗೆ.
ಹೋಳಿಗೆ ಮಾಡ್ತಾರ?
ಮತ್ತ.
ವರ್ಷ ಏನು ಮಾಡ್ತೀನಿ ನೆನಪು ಮಾಡ್ಕೊ.
ಗೊತ್ತಿಲ್ಲ.
ನಾಗರ ಪಂಚಮಿ ದಿನ ಏನು ಮಾಡ್ತೈತೆ? ಹೌದು.
ಪ್ರಸಾದ.
ಏನು ಪ್ರಸಾದ?
ಪ್ರಸಾದ.
ಅದು ಯಾವುದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಯಾವ ಪ್ರಸಾದ ಅನ್ನೋದು ನೆನಪಿಲ್ಲ. ನಾಗರ ಪಂಚಮಿ ಸ್ಪೆಷಲ್ ಪ್ರಸಾದ ಏನು ಮಾಡ್ತೀವಿ ನಾಗಪ್ಪಗ?
ಗೊತ್ತಿಲ್ಲ. ಏನು?
ನೆನಪು ಮಾಡ್ಕೋಬೇಕು, ಪ್ರತಿ ವರ್ಷ ಏನು ಮಾಡ್ತೀನಿ ನಾಗರ ಪಂಚಮಿಗೆ ಅಂತೇಳಿ. ನಾ ಈಗ ಹೇಳ್ತೀನಿ ಬಿಡು, ಆದ್ರೆ ನೀನ್ ಸ್ವಲ್ಪ ನೆನಪು ಮಾಡ್ಕೋಲ್ಲ, ಪ್ರತಿ ವರ್ಷ ಏನೇನು ಮಾಡಿರ್ತೀನಿ ನಾಗರ ಪಂಚಮಿಗೆ ಅಂತ.
ಗೊತ್ತಾವ.
ಗೊತ್ತಾಗವಲ್ದ?
ಹೇಳು.
ಸೊ ಎಲ್ಲರೂ ಆಲ್ರೆಡಿ ಈಗ ನಾಗಪ್ಪಗ ಹಾಲು ಎರ್ದು ಬಂದಿರ್ತಾರ, ನಾವಿನ್ನೂ ಎರ್ದಿಲ್ಲ ನೋಡ್ರಿ. ಯಾಕಂದ್ರೆ ಹಸ್ಬೆಂಡ್ ಬರೋದು ನೈಟ್ ಆಗುತ್ತೆ. ಸೊ ಹಾಗಾಗಿ ಅವ್ರು ಬಂದಿನ ಹೋದ್ರಾತು ಅಂತೇಳಿ. ಸೊ ಇನ್ನೂ ಏನೂ ಹಬ್ಬದ ಸ್ಪೆಷಲ್ ಮಾಡಿಲ್ಲ.
ಹಂಗಂದ್ರ ಸಂದ ನಾವು ನಾಗಪ್ಪನ್ ತರ್ಬೇಕಲ್ಲ.
ನಾಗಪ್ಪನ ತರಂಗಿಲ್ಲ, ಹುತ್ತಿರುತ್ತಲ್ಲ ಅಲ್ಲಿ ಹೋಗಿ ಎರ್ದು ಬರೋದು. ಪ್ರತಿ ವರ್ಷ ಹಂಗೆ ಮಾಡೋದು ನಾವು. ನೀನು ಜೋಳ ಹಸ್ ಮಾಡಬೇಕು ಫ್ರೆಂಡ್ಸ್. ಜೋಳ ಸ್ವಲ್ಪ ಐತಿ.
ಏನ್ ಮಾಡ್ತೀಯ?
ಏನು ಮಾಡ್ತೀನಿ? ನಾಗರ ಪಂಚಮಿಗೆ ಉಂಡೆ ಮಾಡ್ತಾರೆ, ಉಂಡಿ. ಹಾಂ, ಅದು ನೆನಪಿಲ್ಲ. ಹಾಂ, ಪ್ರತಿ ವರ್ಷನೂ ಮಾಡ್ತೀನಿ, ಗೊತ್ತಾಗಲ್ಲ, ನೆನ್ಪಿಟ್ಕೊಳಕ್ಕಾಗಲ್ಲ. ಹಾಂ, ಪಾಯಸ ಅಂತ, ಹೋಳ್ಗೆ ಅಂತ. ನಾಗರ ಪಂಚಮಿಗೆ ಹೋಳ್ಗೆ ಪಾಯಸ ಮಾಡ್ತಾರ?
ಗೊತ್ತಿಲ್ಲ.
ಗೊತ್ತಿಲ್ಲ. ಹಂಗೆ ಮಾಡಿಟ್ಟಿದ್ದು ಹಂಗೆ ತಿನ್ನಾಕ, ನೆನಪಿಟ್ಕೊಳಂಗಿಲ್ಲ ಈ ಹಬ್ಬಕ್ಕೆ ಇದನ್ನು ಸ್ಪೆಷಲ್ ಮಾಡ್ತಾರ ಅಂತೇಳಿ. ನೋಡು, ಕಾಲೆಲ್ಲ ಮಣ್ಣು ಮಾಡ್ಕೊಂಡ್ ಬಂದು. ಹಾಂ, ನೋಡ್ರಿ, ಆಗಲೇ ಸ್ಕೂಲ್ನಾಗಿದ್ದ ಬಂದು ಕೆಳಗೆ ಹೋಗಿ ಒಂದು ರೌಂಡ್ ಆಟ ಆಡಿ ಕಾಲೆಲ್ಲ ಹೊಲಸು ಮಾಡ್ಕೊಂಡು ಹೋಗಿ ಕಾಲು ತೊಳ್ಕೊ ಮೊದಲು, ಹೋಗು, ನೀರು ಕುಡಿ ಹೋಗು. ಸೊ ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದೆ. ಸೊ ಕೂದಲೆಲ್ಲ ಡ್ರೈ ಆಗಿ ಇನ್ನೊಂದು ಸ್ವಲ್ಪ ಅಷ್ಟ ನಮ್ಮದ ನೋಡ್ರಿ. ಸೊ ಈಗ ನಾನು ಸ್ಟಿಕ್ಕರ್ ಅದು ಇಟ್ಕೊಂಡಿಲ್ಲ, ಇಟ್ಕೊತೀನಿ. ಮಾಡೋದಂಗಾಗೈತಿ, ಫುಲ್ ಕತ್ಲು ಕತ್ಲಾಗೈತಿ ಮನೆಯೆಲ್ಲ. ಜೋಳಾಸ್ ಮಾಡಬೇಕು. ಜೋಳಾಸ್ ಮಾಡಬೇಕು ಅಂತಂದ್ರೆ ಬಾಲ್ಕನಿ ಒಳಗಲ್ಲಿ, ಬಾಲ್ಕನಿ ಎಲ್ಲ ಫುಲ್ ಮಳೆಯಾಗಿ ಫುಲ್ ತೋದ್ಬಿಟ್ಟಿರ್ತೈತಿ. ಇಲ್ಲೇ ಮನೆಯೊಳಗೆ ಕುಂತು ಜೋಳಾಸ್ ಮಾಡ್ತೀನಿ. ಮನ್ಯಾಗ ರೊಟ್ಟಿನೂ ಇಲ್ಲ, ಒಂದು ಐದಾರನ ಏಳೆಂಟು ರೊಟ್ಟಿ ಇದ್ದಂಗೆ ಅದಾವ ಅಷ್ಟೆ. ಸೊ ಅಷ್ಟು ಬಿಟ್ರೆ ರೊಟ್ಟಿನೂ ಇಲ್ಲ. ನಿನ್ನೆ ಮಾಡ್ಬೇಕಂತ ಅಂದೆ, ನಿನ್ನೆ ಮಾಡೋಕೆ ಆಗಲಿಲ್ಲ. ನಿನ್ನೆ ಅಲ್ಲಿ ಅನ್ವಿತನ ಹಾಸ್ಟೆಲ್ಗೆ ಹೋಗಿ ಬರುವಾಗ 6 ಗಂಟೆ ಆಯ್ತು. ಸೊ 6 ಗಂಟೆಗೆ ಬಂದು ಪಟ್ನ ಅರುಣನ್ನ ಸ್ಕೂಲಿಗೆ ರೆಡಿ ಮಾಡಿ 7 ಗಂಟೆ 7:15 ಅನ್ನೋತ್ರ ಅರುಣ್ ಸ್ಕೂಲಿಗೆ ಕಳಿಸಿದ್ವಿ. ಸೊ ಕಳಿಸಿದ ಗಂಟೆ ನಾನು ಮಲ್ಕೊಂಡ್ಬಿಟ್ಟೆ, ಯಾಕಂದ್ರೆ ಬಸ್ನಾಗ ಟಯರ್ಡಾಗಿ ಸರಿ ನಿದ್ದೆ ಆಗಿರಂಗಿಲ್ಲ ಅಂತೇಳಿ. ಒಂದು 7:30 8 ಗಂಟೆಗೆ ಮಕ್ಕೊಂಡಾಗಿ 11:30 ಮಟ್ಟ ಮಲ್ಕೊಂಡ್ಬಿಟ್ಟೆ. ಸೊ ಒಂದು 2-3 ತಾಸು ನಿದ್ದೆ ಆಯಿತು. ಸೊ ಎದ್ದು ಮತ್ತು ನಾಷ್ಟ ಮಾಡ್ಕೊಂಡೆ. ಮತ್ತು ಮಧ್ಯಾಹ್ನ ಮ್ಯಾಗ ಅದು ರೊಟ್ಟಿ ಮಾಡ್ಬೇಕಂತಂದು ಅಂದ್ಕೊಂಡೆ, ಹಸ್ಬೆಂಡಿಗೆ ರೊಟ್ಟಿ ಬೇಕಲ್ಲ ಅಂತೇಳಿ. ಮ್ಯಾಗಿಂದ ಮ್ಯಾಗ ಅವು ಇವು ಎಲ್ಲ ಕಾಲ್ ಬರೋಕ್ಕಂತು. ಸೊ ಮಾತಾಡ್ಕೊತ ಕುಂತೆ. ಸೊ ಅಲ್ಲೇ ಟೈಮ್ ಹೋಗ್ಬಿಡುತ್ತು. ಸೊ ಓಕೆ, ಸಂಜೆ ಮ್ಯಾಗಾರ ಮಾಡಬೇಕು ಅಂತಂದ್ರೆ ಸಂಜೆ ಮ್ಯಾಗನ ಹಂಗೆ ಒಂದು ಸ್ವಲ್ಪ ಆನ್ಲೈನ್ದಾಗ ಕೆಲಸ ಇತ್ತು. ಸೊ ಅದು ಮಾಡ್ಕೊಂತ ಕುಂತೆ ರೊಟ್ಟಿನ ಮಾಡಲಿಲ್ಲ ನೋಡಿರಿ. ಈಗ ಇವತ್ತು ಮಾಡಬೇಕು ಅಂತಂದ್ರೆ ನಾಗರಪಂಚಮಿ. ಸೊ ಇವತ್ತನ್ನು ಮಾಡೋಂಗಿಲ್ಲ. ಇನ್ನೊಂದು ಇಷ್ಟು ರೊಟ್ಟಿ ಅದಾವ, ಅವನ್ನ ತಂಗಳು ರೊಟ್ಟಿ ಪಲ್ಯ ಹಚ್ಕೊಂಡು ಸಾರು ಹಾಕ್ಕೊಂಡು ತಿನ್ಬೋದು. ಸೊ ನಾಳೆಗೆ ಮಾಡ್ತೀನಿ ರೊಟ್ಟಿ. ನಾಳೆಗೆ ರೊಟ್ಟಿ ಮಾಡ್ಬೇಕಂತಂದ್ರೆ ಇಲ್ಲಿ ಹಿಟ್ಟನ ಇಲ್ಲ. ನನಗೂ ನೆನಪ ಇಲ್ಲ. ಹೋಗ್ಬೇಕಾದ್ರೆ ಇನ್ನೊಂದು ಹಿಟ್ಟಿಲ್ಲ ಅಂತಂದ್ರೆ ಕಂಪ್ಲೀಟ್ ಇಲ್ಲ ಅಂತ ಏನಿಲ್ಲ, ಒಂದು ಸ್ವಲ್ಪ ಒಂದು 10 ರೊಟ್ಟಿ ಆಗೋಷ್ಟಷ್ಟ ಹಿಟ್ಟೈತಿ. ಸೊ ಈಗ ಹಸ್ ಮಾಡಿ ಇಟ್ಕೊಂಡೆ ಅಂತಂದ್ರೆ ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ಹಿಟ್ಟು ಹಾಕ್ಸ್ಕೊಂಡು ಬರ್ತಾರೆ, ಮತ್ತು ನಾಳೆ ರೊಟ್ಟಿ ಮಾಡೋಕ್ಕಾಗುತ್ತೆ. ಸೊ ಅವ್ರಿಗೆ ಮೇನ್ ರೊಟ್ಟಿ ಬೇಕು. ಹಾಸ್ಟೆಲ್ಗೆ ಹೋದಾಗೂ ರೊಟ್ಟಿ ಮಾಡ್ಕೊಂಡು ತೊಗೊಂಡೋಗಿದ್ದೆ ಅವ್ರಿಗೆ ಬೇಕಂತೇಳಿ. ಸೊ ದಿನ ಹಿಂಗೆ ಎರಡು ಮೂರು ಹಿಂಗೆ ಅಲ್ಲೇ ಹೋಟೆಲ್ನಾಗನ ಸಾರು ಪಲ್ಯ ಇರುತ್ತಲ್ಲ, ಸೊ ಅದ್ರಾಗನ ಹಚ್ಕೊಂಡು ತಿಂದರು ಅಂತೇಳಿ. ಸೊ ನೋಡ್ರಿ, ಸೆಲ್ಫಿ ಸ್ಟಿಕ್ ಇಲ್ಲಾರ್ದಕ್ಕೆ ಇಲ್ಲಿ ಟಿವಿ ಸ್ಟ್ಯಾಂಡ್ ಮ್ಯಾಗಿಟ್ಟು ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡಕತ್ತೀನಿ ಈಗ. ಸೊ ಅರುಣ್ ಈಗ ಅದು ಜೋಳ ಹಸ್ ಮಾಡಕ್ಕೆ ರೆಡಿ ಆಗ್ಯಾನ. ಮೊದಲು ಸೆಲ್ಫಿ ಸ್ಟಿಕ್ ತೊಗೊಳಕ್ಕಿಂತ ಮೊದಲು ಹಿಂಗೆ ನೋಡ್ರಿ, ಟಿವಿ ಸ್ಟ್ಯಾಂಡ್ ಮ್ಯಾಗ, ಕುರ್ಚಿ ಮ್ಯಾಗ, ಅಲ್ಲೇ ಇಲ್ಲೇ ಕಿಟಕಿಯಾಗ. ಸೊ ಹೆಂಗ ಒಟ್ಟು ಹೆಂಗಂಗಾರ ಅಡ್ಜಸ್ಟ್ ಮಾಡಿ ವ್ಲಾಗ್ ಮಾಡ್ತಿದ್ದೆ. ಈಗ ಮತ್ತೆ ಅದ ಪರಿಸ್ಥಿತಿ ಬಂದೈತಿ ಈಗ. ನೋಡ್ರಿ, ಟಿವಿ ಸ್ಟ್ಯಾಂಡ್ನಾಗ ಅಲ್ಲಿ ಇಟ್ಟು ಅಡ್ಜಸ್ಟ್ ಮಾಡಿ ಬಂದೀನಿ.
ತಗೋ. ಕಡ್ಡಿ ಎತ್ಕೊ, ಕಡ್ಡಿ.
ಏನಿಲ್ಲ ಅಂದರೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ 2, 2.5 ವರ್ಷ ಏನ ಸೆಲ್ಫಿ ಸ್ಟಿಕ್ ಏನೂ ಇರ್ಲಾರ್ದನ ವ್ಲಾಗ್ ಮಾಡಿ ನೋಡ್ರಿ, ಜೀರೋ ಇನ್ವೆಸ್ಟ್ಮೆಂಟ್ದಾಗ ಮತ್ತೆ. ಸೊ ಈಗ ಒಂದು ತಗೊಂಡು 1.5 ವರ್ಷನ 2 ವರ್ಷನ ಆಗೈತೆ ನೋಡ್ರಿ. ಹತ್ರ ಹತ್ರ ಏನಿಲ್ಲ ಅಂದ್ರೆ 2.5 ವರ್ಷ ಅಲ್ಲ, 2 ವರ್ಷ ಸೆಲ್ಫಿ ಸ್ಟಿಕ್ ಇಲ್ಲಾರ್ದನ ಮಾಡೀನಿ ವ್ಲಾಗ್. ಹಿಡಿ. ಸೊ ನೋಡ್ರಿ, ಅರವಿಂದ್ ನನಗೆ ಹೆಲ್ಪ್ ಮಾಡಕತ್ತಾನ ಇವತ್ತ. ಟ್ಯೂಷನ್ ಇಲ್ಲ ಅಂತ ಒಂದೇನ, ನಾಗರಪಂಚಮಿ ಹಬ್ಬದ ಸಲುವಾಗಿ ರಜಾ ಕೊಟ್ರ ಅಂತ. ಹಾ, ಹಂಗೆಲ್ಲ ಮಾಡ್ಬೇಡ, ಸುಮ್ಮನೆ ಹಿಂಗ ಹಸ್ ಮಾಡ. ಕೆಳಗೆ ಬಟ್ಟೆ ಹಾಕ್ಬಿಡ್ ಮತ್ತ ಸಣ್ಣ ಮ್ಯಾಗ ಹೇಳ್ತೈತದ. ಸೊ ಈಗ ಜೋಳ ಹಸ್ ಮಾಡಿ ಉಂಡೆ ಒಂದು ಮಾಡ್ಬೇಕಿನ್ನ. ಭಾಳ ಏನು ಮಾಡಕ್ ಹೋಗಂಗಿಲ್ಲ ನಾ, ಸ್ವಲ್ಪ ಅಷ್ಟ ಮಾಡ್ತೀನಿ ನೈವೇದ್ಯಕ್ಕೆ ಬರ್ತೈತೆ.
ಭಾಳ ಮಾಡ್ಬೇಕು ನೀ, ನಿನಗೂ ಬೇಕು.
ನೋಡ್ತೀನಿ ಎಷ್ಟು ತಿಂತಿ ಅಂತೇಳಿ. ಮೊದ್ಲಿನ ಗತೆ ಏನು ಉಂಡಿ ಗಿಂಡಿ ಎಲ್ಲ ಭಾಳ ತಿನ್ನಕ್ ಆಗೋದಿಲ್ಲ ನೋಡ್ರಿ. ಮಾಡಿರಿ? ಹಾ.
ನೋಡ್ರಿ ಫ್ರೆಂಡ್ಸ್, ಇದ್ರ ಒಳಗೆ ಗಣಪತಿ ಇಟ್ಟೇವಿ. ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಚಂದಾಗೈತ್ರಿ. ಕಮೆಂಟ್ ಮಾಡಿ ಹೇಳ್ರಿ. ಮ್ಯಾಗ ಮಂಟಪ ಮ್ಯಾಗ ನೀರು ಬೀಳಬಾರ್ದಂತ ಹೆಂಗೆ ಹಾಕ್ಯಾವ ನೋಡ್ರಿ.
ಅದೇ ಪಾಕ ಏನು ತೊಗೊಂಡಂಗ
ಪಾಕ ಸ್ವಲ್ಪ ತಗೋಬೇಕು.
ಪಾಕ ತಗೋಬೇಕು, ಚಲೋ ಆಗಲ್ಲ, ಗಟ್ಟಕ್ಕ ಉಂಡಿ. ಸೊ ಎಸ್, ಈಗ ನೋಡ್ರಿ, ನಾಗಪ್ಪ ಈಗ ನೈವೇದ್ಯಕ್ಕೆ ಅಂತಂದು ಉಂಡಿ ಮಾಡ್ಬೇಕೀಗ.
ಮತ್ತೆ ಇದಕ್ಕೇನಾಗ್ತದೆ?
ಸೊ ದೇವ್ರ ಪೂರ್ತಿ ಕಷ್ಟ. ಇದಕ್ಕೆ ನೀರು ಹಾಕ, ಅಷ್ಟು ನೀರು ಹಾಕಿಡು. ಬಗ್ರಿ ನಾಗರ ಪಂಚಮಿ ಸ್ಪೆಷಲ್ ಇದು. ಮೇನ್ ಇದನ್ನ ಶೂಟ್ ಮಾಡ್ಬೇಕು ನೋಡ್ರಿ. ನಮ್ಮ ತಮ್ಮ ಬೋಲ್ ಬಗ್ರಿ ಮಾಡಕಂತಾನ. ಏಸ್ ಮಾಡಿವ ಈಗ? ಈಗ ಒಂದೇದ್ ಮಾಡಕತ್ತೀನ.
ನಿನಗೊಂದು ಬ್ಯಾಡನ?
ನಂಗೊಂದ್ ಮಾಡ ಮತ್ತ. ಮನೆಗೆ ಏಸ್ ಒಂದ್ ದಿವಸ ಮಾಡ. ಮನ್ಷಾಗ ಒಂದೊಂದ್ ತಗೊಂಡ್ ಆಡೋಣ ಬೋಲ ಬಗ್ರಿ.
ಏಸ್ ಅಂತ ಕೇಳ್ತಿಯಲ್ಲ ಮತ್ತೆ.
ಅವ ಹೇಳಿದಿಲ್ಲ, ಮನ್ಷ್ಯಾಗ ಒಂದೊಂದು ಬೋಲ್ ಬಗ್ರಿ ಮಾಡಕತ್ತಾನ ನೋಡ್ರಿ. ಸೂರ್ಯ ಎತ್ತಾಗ ಬಿಟ್ಟನ ಇನ್ನ ತಾನ ತಗೊಂಡ್ ತಾನ ಮಾಡಕತ್ತಾನ. ಎಸ್, ಈಗ ನೋಡ್ರಿ, ಹಾಲು ಇರಲಿಲ್ಲ. ಈಗ ಜಸ್ಟ್ ಹಾಲು ತೊಗೊಂಬಂದು ಕಾಯಕ್ಕೆ ಇಟ್ಟೈತಿ. ನಾಗಪ್ಪಗ ಹಾಲು ಎರ್ದು ಬರಬೇಕು. ಆ್ಯಂಡ್ ಈಗ ನೋಡ್ರಿ ಇಲ್ಲಿ ಬೆಲ್ಲ ಕಾಯಕ್ಕೆ ಇಟ್ಟೇನಿ, ಕುದ್ಯಾಕಂತೈತಿ. ಸೊ ಈಗ ನೋಡ್ರಿ, ಬ್ಯಾಳೆ ಸಾಂಬಾರು ಮಾಡಬೇಕು. ಸೊ ಸಾಂಬಾರು ಮಾಡಕ್ಕಂತಂದು ಬ್ಯಾಳೆ ಕುಕ್ಕರ್ಗೆ ಹಾಕಿ ಇಟ್ಟೈತಿ. ಗ್ಯಾಸ್ ಖಾಲಿ ಇಲ್ಲ, ಹಾಲು ಕಾದಿಂದ ಬೇಳೆ ಕುದಿಯಾಕೆ ಇಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನೋಡ್ರಿ, ಪುಟಾಣಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿನಿ. ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡ್ರಿ, ನಾವು ಅಳ್ಳು ಬದ್ಲಿ ಸುಮಾರಿ ಹಾಕ್ತೀವಿ ನಾಗಪ್ಪನ ನೈವೇದ್ಯಕ್ಕೆ. ಊರ ಕಡೆ ಎಲ್ಲ ಜೋಳ ಇರ್ತಾವಲ್ಲ ಫ್ರೆಂಡ್ಸ್, ಹಳ್ಳಿನೂ ಜೋಳ ಇರ್ತಾವೆ. ಜೋಳನ ಹುರಿದ್ರ ಅಳ್ಳಕ್ಕ ನೋಡ್ರಿ. ಸೊ ಅವನು ನೈವೇದ್ಯ ಮಾಡ್ತಾರೆ. ಸೊ ಇಲ್ಲಿ ಅವನ್ನೆಲ್ಲ ಮಾಡಂಗಿಲ್ಲಲ್ಲ, ಸೊ ಹಂಗೆ ನಾನು ಚುಮ್ಮರಿ ಹಾಕ್ತೀನಿ. ಬರೀ ನನಗೆ ಮಿಕ್ಸಿ ಮಾಡ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರೋನು. ಸೊ ನೋಡ್ರಿ, ಬೋಲ್ ಬಗ್ರಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ನಮ್ಮ ಅರ್ವಿ ನೋಡ್ರಿ ಬೋಲ್ ಬಗ್ರಿ ಆಡಕ್ಕಂತಾನ. ನಾಗರ ಪಂಚಮಿ ಒಳಗೆ ಹಿಂಗೆ ಬೋಲ್ ಬಗ್ರಿ ಯಾರೆಲ್ಲ ಆಡ್ತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾವು ಸಣ್ಣರಿದ್ದಾಗ ಆಡೀವಿ. ನಾಗರ ಪಂಚಮಿ ಒಳಗೆ ಜೋಕಾಲಿ ಆಡ್ತಾರ, ಹಿಂಗೆ ಬೋಲ್ ಬಗ್ರಿ ಆಡ್ತಾರ. ಈ ಹಬ್ಬದ ಸ್ಪೆಷಾಲಿಟಿ ಇದ ನೋಡ್ರಿ, ನಾಗಪ್ಪಗೆ ಹಾಲು ಎರೆದು ಅಳ್ಳು ಉಂಡಿ ತಿನ್ನೋದು. ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹಬ್ಬ ಇದು. ಸೊ ಎಸ್, ಈಗ ನೋಡ್ರಿ, ಪುಟಾಣಿ ಹಿಟ್ಟನ್ನ ಪೌಡ್ರ್ ಮಾಡ್ಕೊಂಡಿನಿ. ಇಲ್ಲಿ ಬೆಲ್ಲನೂ ಕಾದೈತಿ ಈಗ. ಇದಕ್ಕೆ ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳೋಣ ಅಂತ ಪಾಕದಾಗನ. ಆ್ಯಂಡ್ ಇಲ್ಲಿ ನೋಡ್ರಿ, ಸ್ವಲ್ಪ ಎಳ್ಳು ತೊಗೊಂಡಿನಿ, ಎಳ್ಳು ಹಾಕ್ಕೊತೀನಿ. ಸೊ ಎಸ್, ಈಗ ನೋಡ್ರಿ, ಏಲಕ್ಕಿನ ಜಜ್ಜಿ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಈಗ ನಾವೇನು ಬೆಲ್ಲ ಕಾಸ್ಕೊಂಡಿವಲ್ಲ, ಸೊ ಅದನ್ನು ಹಾಕೋನು. ಪಾಕ ಏನು ತೊಗೊಂಡಿಲ್ಲ ನಾನು, ಜಸ್ಟ್ ಅಷ್ಟ ಬೆಲ್ಲ ಕಾಸ್ಕೊಂಡಿನಿ ಅಷ್ಟೆ. ಇದನ್ನ ಚೆನ್ನಾಗಿ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಹಣ ತಗೋದನ.
ಬೇಡ ಅನ್ನ. ಅನ್ನ ತೊಗೊಂಡಿದ್ದು ಉಂಡಿ ಗಟ್ಟಕ್ಕವಲ್ಲ, ತಿನ್ನಕ್ಕೆ ಟೇಸ್ಟ್ ಅನ್ಸಲ್ಲ. ಸೊ ನೋಡ್ರಿ, ಈಗ ಹಿಂಗೆ ಹಿಟ್ಟು ನಾದ್ಕೊಂಡಂಗೆ ನಾದ್ಕೊಂಡಿನಿ. ಉಂಡೆ ಮಾಡಕಂತೀನಿ. ಫಸ್ಟು ನೈವೇದ್ಯಕ್ಕೆ ಇದು ಉಂಡೆ ಮಾಡ್ಕೊತೀನಿ. ನಮ್ಮ ಮನ್ಯಾಗ ಹಿಂಗೆ ಮಾಡ್ತಾರೆ. ಈಗೇನು ಇದು ಮಾಡಾಕತ್ತೀನಲ್ಲ, ನೈವೇದ್ಯಕ್ಕೆ ಹಿಂಗೆ ಮಾಡ್ತಾರೆ.
ಉಂಡಿ ಉಂಡಿ ಮಾಡಿ ಹಿಂಗೆ. ಎಷ್ಟು ಕೆಜಿ ಮಾಡಿದಿ?
ಒಂದು 20 ಕೆಜಿ ಮಾಡಿನ ಬಾ, ತಿನ್ ಬಾ. ಎಷ್ಟು ಕೆಜಿ ಮಾಡಿನ ಅಂತ.
ಮತ್ತೆ ಕೇಳಿ.
ನೋಡಿ ತಿನ್ನ, ಇಲ್ಲ ಅಷ್ಟು ತಿನ್ ನೋಡೋಣ.
ವರ್ಷ ತಿನ್ನಕ್ಕೆ ಒಬ್ಬಕಾಗತ್ತಾ? ಕಡ್ಲಿ ಉಂಡಿ, ಶೇಂಗಾದ ಉಂಡಿ ಮತ್ತು ಎಳ್ಳು ಉಂಡಿ ಇವನ್ನೆಲ್ಲ ಕಟ್ಟಬೇಕು.
ಹೌದಾ? ನೋಡ್ರಿ, ಅರವಿನ ಉಂಡೆ ಕಟ್ಟಕ್ ಬರ್ತದ. ಕಟ್ಟಕ್ ಬರ್ಲ್ ಬಿಡು ಅರವಿನ ನಿನಗೆ. ನನಗ ನೋಡಿಲ್ಲ, ಒಡ್ಯಾಕತ್ತ ಸಿಳಾಕತ್ತ. ಜಾಸ್ತಿ ಏನು ಮಾಡಕಂತಿಲ್ಲ, ಸ್ವಲ್ಪ ಮಾಡಕಂತೀನಿ, ಗೊತ್ತೈತಿ ನಿನಗೆ.
ಹಂಗೆ ಕೇಳಿದ್ನ, ಅವು ಕೆಡ್ತಾವಲ್ಲ.
ನೈವೇದ್ಯ ಪೂರ್ತಕ ಮಾಡ್ತೀವಿ ಅಂತೇಳಿ.
ಅವು ಕೆಡ್ತಾವ, ಇವನ್ನ ತಿನ್ನಕ್ಕೆ ಆಗೋಲ್ಲ. ಈಗ ನನಗೆ ಬಾಯಾಗ ಗಂಟಲ ಗುಳ್ಳೆದ್ದವ್ರು ಏನು ಮಾಡ್ದ?
ಮತ್ತೆ ಎಷ್ಟು ಕೆಜಿ ಮಾಡಿ ಅಂತ ಕೇಳ್ತಿಲ್ಲ ಮತ್ತೆ.
ಕೇಳು.
ಬೇಸನ್ ಉಂಡಿ ಮಾಡಿಲ್ಲ.
ಬೇಸನ್ ಉಂಡಿನ ಮಾಡಕತ್ತಾಳ ಬಿಡು.
ಬೇಸನ್ ಉಂಡಿನ ಮಾಡಕತ್ತೀನಿ, ಬಾ ತಿನ್ ಬಾ. ಮೊದಲಷ್ಟು ಯಾರು ಈಗ ಉಂಡಿ ಗಿಂಡಿ ಹೊಡ್ಯಾರ ಯಾರು ಇಲ್ಲ.
ಇಲ್ಲ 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 ಇಲ್ಲ.
ಸ್ವೀಟ್ ಅಂದ್ರೆ ಒಂದ್ ಮಾರು ಉದ್ದ ಸಿಗಿತಾರವ ಒಲ್ಲೆ ಅಂತೇಳಿ.
ಚಂದ ಮಾಡ್ಕೊಡು, ತಿನ್ನೋರು ಯಾಕಿಲ್ಲ?
ತಿನ್ವಾ. ತಿನ್ನ, ಇವೇನಾಗ್ಯಾವ?
ಹಾ, ಚಂದ ಮಾಡು. ಹಾ.
ಚಂದಾಗ ಮಾಡ್ಕೊಡ, ತಿನ್ನಾರ ಯಾಕಿಲ್ಲ.
ಏಸ್ ಮಾಡ್ತಾವ ನೋಡ ಅವ, ಸಾಲ್ತಾವನ ನಮ್ಗೆ?
ಏನಾರ ತಿನ್ವ ಯಪ್ಪ, ನೋಡು ಎಡ್ ತಿಂತಿ.
ಹಾ, ಸಾಲ್ ಒಟ್ ಮಾಡ, ತಿನ್ನುದಿಲ್ಲ ಅಂದ್ ಮಾಡ ನೀ.
ನೀ ಈ ಕಡೆ ಇವ್ನ ಮೊದಲು ತಿಂದು ತೋರ್ಸು.
ಮಾಡಕ್ ಆಗುಲ್ಲ ನಾನು.
ಇವನ್ ಮೊದಲು ತಿಂದು ತೋರ್ಸ್ ನನಗ.
ಮಮ್ಮಿ, ವೈಟ್ ವೈಟ್ ಉಂಡಿರ್ತಾವಲ್ಲ, ತೆಗ್ಯನ್ನ ತೆಗ್ಯಾಗಿಂತ ಕೊಟ್ಟು ಕಳ್ಸಿರ್ತಾರಲ್ಲ, ಹಾ, ಆ ಭಾಳ ಇಷ್ಟ ನಂಗೆ.
ರವಾದ ಉಂಡಿ.
ಹೌದಾ?
ಹ್ಮ್.
ಮಾಡೋಣಂತ ರವಾದ ಉಂಡಿ. ದೇವ್ರಿಗೆ ನೈವೇದ್ಯಕ್ಕೆ ಇವನ್ನ ಮಾಡ್ತಾರ, ಕಡ್ಲಿ ಹೂ.
ಕಡ್ಲಿ ಅಲ್ಲ, ನಮ್ಮ ಕಡೆ ಸಜ್ಜಿ ಉಂಡಿ ಮಾಡ್ತಾರೆ <laughs> ನೈವೇದ್ಯಕ್ಕೆ.
ಕಡ್ಲಿ ಹೂ ಮಾಡ್ತಾರ. ಸರಿ ಇಲ್ಲ, ಏಸ್ ಉಂಡೆ ಅದು ನೋಡು.
ತಾಯಿ.
ಅದು
ಮನುಷ್ಯ ಈಗ ಮೂರು ಮೂರು ನಾಲ್ಕು ನಾಲ್ಕು ಬರ್ತಾವ, ನಾಲ್ಕು ನಾಲ್ಕು ಬರಲ್ಲ, ಮೂರು ಮೂರು ನಾಲ್ಕು ನಾಲ್ಕು ಬರ್ತಾವ ಮನುಷ್ಯಾಗ. ನಾಲ್ಕು ನಾಲ್ಕು ತಿನ್ನೋರಾಗ ಜಿಗ್ದಾಡ್ ಹೋಕ್ಕಿದ್.
ಆಯ್ತಾ, ನಾಲ್ಕು ತಿನ್ನಂಗಲ್ಲ, ಗಂಟೆಲ್ಲ ಗುಳಿತಾವ.
ಗಾ ಅರುಣ ನಾಲ್ಕು ನಡಿ, ನಾಲ್ಕು ನಾಲ್ಕು ಅದ ನೋಡು. ಎಸ್, ಈಗ ನೋಡ್ರಿ, ಪಂಚಮಿ ಉಂಡೆ ರೆಡಿ ಅದು. ಸೊ ಇಷ್ಟ ಸಿಂಪಲ್ಲಾಗಿ ಉಂಡೆ ಮಾಡ್ಯಾನ ಈಗ.
ಅಮ್ಮ, ನೀನು ಕೊಡ್ತಿ?
ಈಗ ಬರ್ರಿ, ದೇವ್ರಿಗೆ ಹೋಗೋಣಂತ.
ಆತನ ರೆಡಿ ಮಾಡಿದಿ? ಏನೋ ಸಾಕತ್ತಿ.
ಹಾಂ, ಎಷ್ಟು? 11 ಇರ್ತಾರೆ.
11 ದುಡ್ಡು.
11 ಒಂದು 9 ತೊಗೊಂಡಿನೋ ನನಗೂ ಗೊತ್ತಿಲ್ಲ.
ಇರ್ಪ 11.
ಇಷ್ಟ ನೋಡ್ರಿ, ಸಿಂಪಲ್ ಒಂದು ನಾಗರ ಪಂಚಮಿ. ಇದಕ್ಕೆ ಅರ್ಶಿನ ಕುಂಕುಮ ಹಚ್ಬೇಕು.
ಹತ್ತು.
ಅರುಣ್ ರೆಡಿ ಆಗ ಕಲ್ ಮುಖ ತಕೊಂಡು.
ಅರವಿಂದ್ ರೆಡಿ ಆಗ.
ಹಾಲು ಬಟ್ಲಕ್ ಹಾಕೋ.
ಆಯ್ತು, ನಾ ಹಿಂಗ ಬರ್ತೀನಿ.
ನಿಂತು ಎಲ್ಲಿ ಅಲ್ಲೇಡು.
ಮಾಡ್ಬಿಡು.
ಹಾರಮ ಬಿಡು, ಏನೇ ಹೇಳಕ್ ಬಂದಿಂದ ಹಾರಮ ಬಿಡು ಅಂತ.
ಆಯ್ತು, ನಡ, ರೆಡಿ ಅದೇನಾ?
ಆಯ್ತು, ಇದೊಂದು ಮಾಡ್ಕೊಂಡ್ರ.
ನಡಿ.
ಸೊ ಈಗ ನೋಡ್ರಿ, ಕಡ್ಲಿ ಬತ್ತಿ ಮಾಡಾಕಂತೀನಿ. ಕಡ್ಲಿ ಬತ್ತಿ ಅಂತಾರ ಇದಕ್ಕೆ? ನನಗೂ ಗೊತ್ತಿಲ್ಲ ಆಕ್ಚುಲಿ.
ಗೊತ್ತಿಲ್ಲ ಅಂದ್ರೆ
ಏನಂತಾರಲ್ಲ ಟೀಚರ್?
ಬತ್ತಿ ಯಾರು?
ಟೀಚರ್, ಟೀಚರ್ ಹೇಳ್ರಿ.
ಕಡ್ಲಿ ಬತ್ತಿ ಮಾಲಿ.
ಒಂದು ಅರಶಿನ, ಒಂದು ಕುಂಕುಮ.
ಮಿಕ್ಸ್.
ಏನಿದೆ?
ಹ್ಞೂ, ಸರಿ.
ಮುಖ ಒರ್ಸು ಹೋಗು.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಹೊಂಟಿವಿ ನಾಗಪ್ಪಗೆ ಹಾಲಿರೇಕ.
ಹಾಕುಲ್ಲ ನೀನು?
ನಾಗಪ್ಪ ಅಂತಾನೆ ಹೇಳ್ತಾರ, ನಾಗವ್ ಅಂತಾರ ನೋಡ, ನಾಗಪ್ಪ ಅಂತಾರಿಲ್ಲ.
ಹ್ಞೂ, ನಡಿ.
ಸೊ ಬರ್ರಿ ಫ್ರೆಂಡ್ಸ್, ನಾಗಪ್ಪಗ ಹಾಲೆರ್ದು ಬರೋಣ ಅಂತ. ಆಲ್ರೆಡಿ ನೀವೆಲ್ಲ ವ್ಯೂವರ್ಸ್ ಹಾಲೆರ್ದು ಬಂದಿರ್ತೀರಿ. ಈ ಬ್ಲಾಗ್ ಆದಷ್ಟು ನಾಳೆಗೆ ಹಾಕ್ಬಿಡ್ತೀನಿ, ಯಾಕಂದ್ರೆ ಭಾಳ ಲೇಟಾಗಿ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ.
ವಿಡಿಯೋ ಮಾಡ್ಕೊತ ಕುಂದ್ರ ಹಾಕ್ಬಿಡ್ತೀನಿ.
ಇನ್ನೂ ಎಷ್ಟಕ್ಕೊಂದು ನಾಲ್ಕೈದು ವ್ಲಾಗ್ ಅದಾವು, ಅವ್ನ ಪೆಂಡಿಂಗ್ ಅದ, ಅವ್ನ ಪೆಂಡಿಂಗ್ ಇಟ್ಟು ಸೊ ಫಸ್ಟ್ ಈ ವ್ಲಾಗ್ ಹಾಕ್ಬೇಕಂತ ಅನ್ಕೊಂಡಿನಿ. ನೋಡೋಣ ಏನಾಗುತ್ತೋ ಅಂತೇಳಿ. ಸೊ ಇವಾಗ ಈಗ ನೈಟ್ ಎಡಿಟ್ ಮಾಡಿ ಹಾಕ್ತೀನಿ ಅಂತ. ಆ್ಯಂಡ್ ಮೇನ್ ಎಲ್ಲ ನೋಡ್ತಿರೋಂಥ ವ್ಯೂವರ್ಸ್ಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಏನು ರೆಡಿ ಆಗಿಲ್ಲ ನೋಡ್ರಿ, ಸಿಂಪಲ್ ಆಗಿ ಹೆಂಗೆ ಮುಂಜಾನೆ ಮುಂಜಾನೆ ಹೆಂಗದೀನಿ. ಸೊ ಇದ ಡ್ರೆಸ್ ಮ್ಯಾಗ ನಾ ಹೊಂಟಿನಿ ಸಿಂಪಲ್ ಆಗಿ. ಈಗ ಲೇಟ್ ಆಗೈತಲ್ಲ, ಸೊ ಹಂಗಾಗಿ ರೆಡಿ ಹಾಕಿಲ್ಲ, ಇಂಟ್ರೆಸ್ಟ್ ಇಲ್ಲ ಈಗ. ಸೊ ಬರ್ರಿ ಹೋಗುಣಂತ.
ಹ್ಞೂ, ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಅರೆ ವಿಶ್ ಮಾಡ್ಬ ನೀನು.
ಅರವಿಂದ್ ಬಾ.
ವಿಶ್ ಮಾಡ್ತಾನ ನಡಿ ಅಲ್ಲಿ ಗುಡಿ ಹತ್ರ.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಗಾಯ್ಸ್.
ಹ್ಞೂ, ಬುಳ್ಳಪ್ಪ ಬರಲಿಲ್ಲ ನೀನು?
ಅರೆ ಬರಬ ಸರಿಗೆ ಹಂಗೆ ಹಿಡ್ಕೊಂಡದ ಅರೆ, ಹಿಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಂಗೆ ಹಿಡ್ಕೋ.
ಹ್ಞೂ, ಹಿಡ್ಕೊಂಡ್. ಏ ಬುಳ್ಳಪ್ಪ ಹಿಡ್ಕೊರೆ.
ಅಲ್ಲಿ ಕೊಡು, ಮಾಮನ್ ಕೈ ಕೊಡು. ಅನಿತಾ ಪಲ್ಲಿಂದ ಹಾಕ್ರಿ.
ಖುಷಿ ಖುಷಿಯಾಗಿ ಮಾತಾಡಿಲ್ಲ, ಹೆಂಗೆ ಮಾತಾಡಿಲ್ಲ?
ರೊಕ್ಕ ಹಾಕ ಅಂತಂದ್ಲ ಅಷ್ಟ, ಬೇರೆ ಮಾತು ನಂದಿಲ್ಲ.
ಅಷ್ಟ ಮತ್ತೇನಂದಿಲ್ಲ? ಸ್ವಲ್ಪ ಹತ್ಕೊಂತ ಮಾತಾಡಿಲ್ಲ?
ಇಲ್ಲ, ನಾರ್ಮಲಾಗಿ ಮಾತಾಡಿದ್ಲು.
ಹ್ಞೂ.
ಎಸ್, ಈಗ ನೋಡ್ರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೇ ನಮ್ಮ ಮನೆ ಹತ್ರನ ಐತಿ, ಭಾಳ ದೂರ ಏನಿಲ್ಲ, ವಾಕಬಲ್ ಡಿಸ್ಟೆನ್ಸ್. ಸೊ ಹನುಮಪ್ಪನ ಗುಡಿ ಒಳಗನ ನಾಗಪ್ಪನ ಗುಡಿನೂ ಐತಿ. ಸೊ ಎಲ್ಲರೂ ಇಲ್ಲೇ ಎಲ್ಲ ಹಾಲೆರದೊಕ್ಕಾರ ನಮ್ಮ ಏರಿಯಾದವರು, ಸುತ್ತಮುತ್ತ ಎಲ್ಲ ಇರೋರು. ಸೊ ಆಲ್ರೆಡಿ ಎಲ್ಲರೂ ಎರೆದೋಗ್ಯಾರ, ನಾವು ಲಾಸ್ಟ್ ಅಂತಂದು ಹೇಳ್ಬೋದು. ಹಸ್ಬೆಂಡ್ ಡ್ಯೂಟಿಗೆ ಹೋಗಿರ್ತಾರಲ್ಲ, ಸೊ ಅವ್ರನ್ನ ಬಿಟ್ಟು ನಾವು ಅಷ್ಟೇ ಏನು ಹೋಗೋದು ಅಂತಂದು ಚೆನ್ನಾಗಿರಂಗಿಲ್ಲ ಅಂತಂದು ಅವ್ರಿದ್ರನ ಒಂದು ರೀತಿ ಚೆನ್ನಾಗಿರ್ತೈತಿ. ಎಲ್ಲರೂ ಕೂಡಿ ಹಬ್ಬ ಮಾಡಿದ್ರನ್ನ ಚಂದ ಅಂತಂದು. ಲೇಟ್ ಆದರೂ ಪರವಾಗಿಲ್ಲ, ನೈಟ್ 9-10 ಗಂಟೆ ಆದರೂ ಪರವಾಗಿಲ್ಲ. ಸೊ ಅವ್ರನ್ನ ಕರ್ಕೊಂಡು ನಾನು ಮಾಡ್ಬೇಕು ಅನ್ನೋದು ನಂದು ಆಸೆ. ಸೊ ಯಾವುದೇ ಹಬ್ಬ ಆಗಲಿ ಅವ್ರನ್ನ ಬಿಟ್ಟು ಮಾಡೋಕೆ ನನಗೆ ಮನ್ಸು ಬರಂಗಿಲ್ಲ. ಅವ್ರು ನನ್ನ ಜೊತೆಗನ ಇಬ್ಬರು ಕೂಡ ಮಾಡ್ಬೇಕು ಅನ್ನೋದು ಆಸೆ. ಸೊ ಎಲ್ಲರೂ ಡೇ ಟೈಮ್ನಾಗ ಮಸ್ತ್ ಮಸ್ತ್ ಎಲ್ಲ ಸ್ಯಾರಿ ವೇರ್ ಮಾಡಿ ಮಸ್ತ್ ರೆಡಿಯಾಗಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರ. ಸೊ ನೋಡ್ರಿ, ಎಲ್ಲರೂ ಹಬ್ಬ ಸೆಲೆಬ್ರೇಷನ್ ಮಾಡಿ ಮುಗಿಸಿ, ಸೊ ತಿರುಗಿ ಊಟ ಉಂಡು ಮಲಗೋ ಟೈಮ್ನಾಗ, ಸೊ ಈಗ ನೈಟ್ ನಾಗಪ್ಪಗೆ ಹಾಲು ಎರ್ಯಾಕೆ ಬಂದೀವಿ. ಹಾಗಾಗಿ ಅದಕ್ಕೆ ನನಗೂ ರೆಡಿ ಆಗಕ್ಕೆ ಮನಸ್ಸಾಗಲಿಲ್ಲ. ಸೊ ಈಗ ಸಿಂಪಲ್ ಆಗಾದ್ರೂ ಪರವಾಗಿಲ್ಲ, ಒಟ್ಟು ಅವ್ರ ಜೋಡಿನ ಮಾಡಬೇಕು ಅನ್ನೋದು. ಸೊ ಈಗ ದೇವಸ್ಥಾನಕ್ಕೆ ಬಂದು ಹಾಲು ಎರ್ಯಾಕಂತೀವಿ ನೋಡ್ರಿ.
ನನ್ನ ಪಾಲ್ ಅನ್ಬೇಕು ಫಸ್ಟ್. ನನ್ನ ಪಾಲ್.
ಮಮ್ಮಿನ ಪಾಲ್, ಪಪ್ಪನ್ ಪಾಲ್, ಅನ್ವಿತಾನ್ ಪಾಲ್, ಮಾಮನ್ ಪಾಲ್.
ಎಲ್ಲಾರ.
ನನ್ನ ಪಾಲ್.
ಎಲ್ಲ.
ನನ್ನ ಪಾಲ್.
ಅಂದೇನಿ.
ತಾತ ತಾತ ಅಜ್ಜಿ ಪಾಲ್.
ತಾತ ಅಜ್ಜಿ ಪಾಲ್.
ಎಲ್ಲಾರ ಪಾಲ್.
ಎಲ್ಲಾರು ಪಾಲ್.
ಹಾ, ಮುಗೀತು. ಎಲ್ಲಾರ ಪಾಲ್ ಅಂದ್ಬಿಡ್ತೇನೆ ನೋಡಿ.
ನನ್ನ ಪಾಲ.
ಎಲ್ಲಾರ ಪಾಲ್.
ಎಲ್ಲಾರ ಪಾಲ.
ಎರಡು ಮಾತ್ನೇ ಮುಗಿಸ್ಬಿಟ್ಟ.
ನಮ್ಮ ಪಾಲ್.
ನನ್ನ ಪಾಲ್, ನಮ್ಮ ಅವ್ವನ ಪಾಲ್, ನಮ್ಮ ಅಪ್ಪನ ಪಾಲ್, ಅಜ್ಜ ಅಮ್ಮನ ಪಾಲ್, ನನ್ನ ಮಕ್ಕಳ ಪಾಲ್, ಎಲ್ಲಾರ ಅದ ನನ್ನ ಮಕ್ಕಳ ಪಾಲ್ ಅಂದ್ರೆ ಎಲ್ಲಾರ ಪಾಲ್.
ಪಾಲ್.
ಅಂತ ಓಡಿ ಹೊಂಟಾವ ನೋಡಿ ಇವು. ಹಾಂ.
ಛತ್ರಿನ ತಗೊಂಡ್ಬರ್ಬೇಕಿನಿ.
ಹಿಂದ ಬರ್ತೈತಿ ಈಗ ಹಾವು.
ಬರ್ತೈತೆ ಹಾವು, ನಿನಗ ಬರ್ತೈತೆ ಹಾವು.
ಉಂಡಿ ಕೊಟ್ಟಿಲ್ಲ ಅಂತ ಅದಕ್ಕೆ.
ಉಂಡಿ ಕೊಟ್ಟು ಬಂದಿಲ್ಲಪ್ಪ, ಈಗ ಉಂಡಿ ಕೊಟ್ಟು.
ಎಲ್ಲಾರ ಪಾಲ್ ಅಂತ ಹೇಳ್ತಾರ. ನಿಜವಾಗಿ ಹಾಯ್ ಬಂದು ಎಲ್ಲ ದಿಕ್ ಪಾಲ್.
ದಿಕ್ಪಾಲ. ಹೊಡ್ರಿ, ಉಂಡಿ ಹೊಡ್ರಿ. ಹೆಂಗಯ್ಯವು?
ಬೇಸನ್ ಉಂಡಿ ಮಗ ಮಾಡಿಲ್ಲ ನೀ ಸರಿ.
ಮತ್ತೆ ಹಂಗಾಗ್ಯಾವ ನಿನಗ? ಹಿಟ್ಟು ಐತಿ ರೊಟ್ಟಿ ಮಾಡಕ್ ಸ್ವಲ್ಪ. ಮುದ್ದೆ ಮಾಡ್ಬೇಕಿತ್ತು ಇವತ್ತು ಹೆಚ್ಚಿಗೆ.
ಇಡು ಕೆಳಗ.
ಸ್ಟ್ಯಾಂಡ್ ಕೆಳಗಿಟ್ರೆ ಹಸಿ ಆಗತ್ತ, ಕೈಯಾಗ ಹಿಡ್ಕೊಂಡಾಗ ನಡೀತೈತೆ ಬಿಡು.
ಅಲ್ಲಿ ಇಡು ನೋಡ್ತೀನಿ. ಇರ್ರಿ, ನಡಿತೈತಿ ವಿಡಿಯೋ.
ಯಾಸಿ ನೋಡಿಲ್ಲ, ಯಾಸಿ ಪಿರಿ.
ಮತ್ತೆ?
ಯಾಸಿ ಪಿರಿ ಅನ್ಸ್ಯ ನೋಡ್ರಿ, ಸೆಲ್ಫಿ ಸ್ಟಿಕ್ ಮಾಡಕ್ ಹೋದ್ರ ಅದ ನರಕ್ ಅನ್ನತ್ತದ, ಸೌಂಡ್ ಕೇಳವಲ್ದು, ನರ್ಕ್ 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 ಅನ್ನತೈತಿ. ಬಿಡು ಬಿಡು, ಇರ್ಲಿ ಬಿಡಪ್ಪ, ಆಟ ಪೂರ್ತಕ ನಾನು ಹೆಂಗ ಅಡ್ಜಸ್ಟ್ ಮಾಡ್ಕೋತೀನಿ.
ಈಗ ಎಲ್ಲಿ?